ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ದಿವ್ಯ ದರ್ಶನ 5 ಮತ್ತು ದಿವ್ಯ ದರ್ಶನ 6ನ್ನು ಹೇಗೆ ಬುಕ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಗೂಗಲ್ನಲ್ಲಿ KSRTC.in ಅಂತ ಸರ್ಚ್ ಮಾಡಬೇಕಾಗತ್ತೆ. ನಂತರದಲ್ಲಿ ನಾವು ಈ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ಲಿವಿಂಗ್ ಫ್ರಮ್ ಅನ್ನೋ ಜಾಗದಲ್ಲಿ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಂತರದಲ್ಲಿ ಗೋಯಿಂಗ್ ಟು ಅನ್ನೋ ಜಾಗದಲ್ಲಿ ದಿವ್ಯ ದರ್ಶನ ಅಂತ ಸೆಲೆಕ್ಟ್ ಮಾಡಿದಾಗ ನಿಮಗೆ ಆಪ್ಷನ್ಸ್ ತೋರಿಸುತ್ತೆ. ಅಲ್ಲಿ ದಿವ್ಯ ದರ್ಶನ 5 ಮತ್ತು ದಿವ್ಯ ದರ್ಶನ 6 ನಿಮಗೆ ಸಿಗುತ್ತೆ. ಅದರಲ್ಲಿ ನೀವು ಯಾವುದು ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಪ್ಯಾಕೇಜ್ನ ಚೂಸ್ ಮಾಡ್ಬೋದು. ಈ ಎರಡೂ ಪ್ಯಾಕೇಜ್ಗಳು ಕೂಡ ದಿನಾಂಕ 19 ಜುಲೈ 2025ರಿಂದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬಸ್ನ ಸೀಟಿಂಗ್ ಹೇಗಿದೆ ಅನ್ನೋದನ್ನ. ನಾನು ಇವಾಗ ರ್ಯಾಂಡಮ್ಗೆ ಎರಡು ಸೀಟ್ನ ಚೂಸ್ ಮಾಡ್ತಾ ಇದ್ದೀನಿ. ಈ ಟೂರ್ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರುವಂಥ ಪ್ಲೇಸ್ ಡೀಟೇಲ್ಸ್ನ ನಾವು ಇಲ್ಲಿ ನೋಡ್ಬೋದು, ಪ್ಲೇಸಸ್ಸು. ನೆಕ್ಸ್ಟು ನಾವು ದಿವ್ಯ ದರ್ಶನ 6ನ ಚೂಸ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲೂ ಕೂಡ ನಾವು ಯಾವ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೇವೆ ಅಂತ ನೋಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.